ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಮಲಿಂಗಪ್ಪ, ಜಿಲ್ಲಾಧ್ಯಕ್ಷರು, ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಸಮಾಜ ಸೇವಕರು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ.
ಕಳೆದ 9 ದಿನಗಳಿಂದ darshan ballari ಜೈಲಲ್ಲಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ನಂತರ ಸಾಕಷ್ಟು ಬದಲಾವಣೆಗಳಾಗಿದ್ದು ನಿಜ. ಜೈಲಿನಲ್ಲಿ ಏನು ಪರಪ್ಪನ ಅಗ್ರಹಾರದಲ್ಲಿದ್ದರು, ಅಲ್ಲಿ ಒಂದು ಫೋಟೋ ವೈರಲ್ ಆಯಿತು. ಆ ಫೋಟೋ ವೈರಲ್ ನಂತರ darshan ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಬಳ್ಳಾರಿಗೆ ಹೋದಂತ darshan ಅಲ್ಲೊಂದಿಷ್ಟು ವ್ಯವಸ್ಥೆನ ಬದಲಿಸಬೇಕು ಅಂತೇಳಿ ಮನವಿ ಮಾಡಿದ್ರು. ಅದಾದ ಮೇಲೆ ಪೊಲೀಸರಿಗೆ, ಅಲ್ಲಿನ ಜೈಲಿನ ಅಧಿಕಾರಿಗಳಿಗೆ darshan ಬೇಡಿಕೆ ಇಟ್ಟಿದ್ರು. ಹಾಗಾದ್ರೆ ಏನ್ ಬೇಡಿಕೆ ಅಂತ ಅನ್ನೋದಾದ್ರೆ 3 ಬೇಡಿಕೆಗಳನ್ನ ಅವ್ರು ಇಟ್ಟಿದ್ರು. 3 ಬೇಡಿಕೆ ಕೂಡ ಈಗ ಈಡೇರಿದೆ. ಹಾಗಾದ್ರೆ ಮೊದಲನೇ ಬೇಡಿಕೆ ಏನು ಅಂತ ಹೇಳೋದಾದ್ರೆ, ಫಸ್ಟ್ ಬೇಡಿಕೆ ಅವ್ರದ್ದು ಬಳ್ಳಾರಿ ಜೈಲಲ್ಲಿ ಟಾಯ್ಲೆಟ್ ಸಮಸ್ಯೆ ಇತ್ತು. ಟಾಯ್ಲೆಟ್ ಸಮಸ್ಯೆ ಅನ್ನೋಕ್ಕಿಂತ ಹೆಚ್ಚಾಗಿ darshan ಅವರ ಬೆನ್ನು ನೋವಿತ್ತು. ಹಾಗಾಗಿ ನನಗೆ ಬೆನ್ನು ನೋವಿನ ಕಾರಣ ಅಲ್ಲಿ ಟಾಯ್ಲೆಟ್ ಬದಲಾವಣೆ ಮಾಡಬೇಕು ಅಂತೇಳಿ ಮನವಿ ಇಟ್ಟಿದ್ರು. ಅಟ್ಲೀಸ್ಟ್ ಸರ್ಜಿಕಲ್ ಚೇರ್ ವ್ಯವಸ್ಥೆ ಮಾಡಿಕೊಡಿ ಅಂತ ಬೇಡಿಕೆ ಇಟ್ಟಿದ್ರು darshan. ಅದಾದ ಮೇಲೆ ಆ ಬೇಡಿಕೆನ ಅಲ್ಲಿನ ಜೈಲ್ ಅಧಿಕಾರಿಗಳು ಏನು ಜೈಲಿನ ನಿಯಮ ಇದೆ ಆ ನಿಯಮದಡಿ ಅನುಸಾರ ಆ ವ್ಯವಸ್ಥೆನ ಮಾಡಿಕೊಟ್ರು. ಅದಾದ್ಮೇಲೆ ಮತ್ತೊಂದು ಬೇಡಿಕೆ ಇಡ್ತಾರೆ darshan, ನನಗೆ ಫೋನ್ ವ್ಯವಸ್ಥೆ ಮಾಡಿ, ಅಟ್ಲೀಸ್ಟ್ ನನಗೆ ನನ್ನ ಪತ್ನಿ ಜೊತೆ ಮಾತಾಡಲಿಕ್ಕೆ ಆದರೂ ಕೂಡ ಫೋನ್ ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟು ಮನವಿ ಮಾಡಿದ್ರು. ಸೊ ಅದನ್ನು ಕೂಡ ಜೈಲು ಅಧಿಕಾರಿಗಳು ಸ್ಪಂದಿಸಿ ಮನವಿಗೆ ಸ್ಪಂದಿಸಿದ್ದಾರೆ. ಸೊ ಅಲ್ಲಿ ಅವರಿಗೆ ಫೋನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅಂದರೆ ಓನ್ಲಿ ಫಾರ್ ಅವರ ವೈಫ್ ಜೊತೆ ಮಾತಾಡಬೇಕು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ವಿಷಯಗಳಿದ್ರೆ ಮಾತಾಡಬೇಕು, ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಬೇಡಿಕೆ ಅಂದ್ರೆ ಮೂರನೇ ಬೇಡಿಕೆ ಕೂಡ darshan ಇಡ್ತಾರೆ. ಆ ಮೂರನೇ ಬೇಡಿಕೆ ಏನು ಅಂತ ಅನ್ನೋದಾದ್ರೆ, ಅವರು ಮೊದಲನೇ ಹೇಳಿದ್ರು ನನಗೆ ಈ ಸೆಲ್ಲಲ್ಲಿ ಒಂದು TV ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ. ಸೊ TV ವ್ಯವಸ್ಥೆ ಯಾಕೆ ಅಂತ ಕೇಳಿದಾಗ, ಈ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ವಿಚಾರ ವಿನಿಮಯ ಏನಾದರೂ ನಡೀತಾ ಇರ್ತದೆ, ಅದನ್ನು ತಿಳ್ಕೊಳ್ಳೋದಿಕ್ಕೆ ನನಗೆ ಬೇಕು ಅನ್ನೋ ಥರದ್ದು ಏನೋ ಹೇಳಿದ್ರು. ಹಾಗಾಗಿ ಜೈಲಿನ ನಿಯಮದಡಿ ಅದು ಕೂಡ ಸಾಮಾನ್ಯ ಕೈದಿಗೆ ವ್ಯವಸ್ಥೆ ಮಾಡುವಂಥ ಅವಕಾಶ ಇತ್ತು. ಸೊ ಹಾಗಾಗಿ ಜೈಲಧಿಕಾರಿಗಳು ಅದನ್ನು ಕೂಡ ಈಗ darshan ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಟ್ಟು ಬಳ್ಳಾರಿ ಜೈಲಲ್ಲಿ ಇರ್ತಕ್ಕಂಥ darshan ಅವರಿಗೆ 3 ಬೇಡಿಕೆ ಇಟ್ಟಿದ್ರು. 3 ಬೇಡಿಕೆಯನ್ನು ಕೂಡ ಈಗ ಅಲ್ಲಿನ ಜೈಲು ಅಧಿಕಾರಿಗಳು ಇಟ್ಟಿದ್ದಾರೆ. ಅದೇನಾಗ್ಲಿ, ಇವತ್ತು ಗಣೇಶ ಹಬ್ಬ. ಗಣೇಶ ಹಬ್ಬ ಪ್ರತಿ ವರ್ಷ ಬಳ್ಳಾರಿ ಜೈಲಿನಲ್ಲಿ ಎಲ್ಲ ಕೈದಿಗಳು ಸಂಭ್ರಮ ಸಡಗರದಿಂದ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಅಷ್ಟು ಸಡಗರ ಸಂಭ್ರಮ ಇಲ್ಲ. ಸಿಂಪಲ್ ಆಗಿ ಒಂದು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡಲಾಗಿದೆ. ಯಾಕೆ ಅಂತ ಕೇಳಿದ್ರೆ, ಸೊ ಅಲ್ಲಿನ ಜೈಲಿನ ಏನು ಅಧಿಕಾರಿಗಳಿದ್ರು, ಪ್ರತಿ ವರ್ಷ ನಡೆದಂಗೆ ಈ ವರ್ಷ ನಡೆಸೋದು ಬೇಡ, ಸಿಂಪಲ್ ಆಗಿ ಮಾಡಿ ಅಂತ ಹೇಳಿದ್ರು. ಪ್ರತಿ ವರ್ಷ ಅಲ್ಲಿನ ಕೈದಿಗಳೇ ಸೇರಿ ಅಲ್ಲಿನ ಮಂಟಪವನ್ನ ಸಿಂಗರಿಸಿ ಅಲಂಕಾರ ಮಾಡಿ ಅದಾದ ನಂತರ ಪೂಜೆ ನೆರವೇರಿಸಿ ಎಲ್ರಿಗೂ ಪ್ರಸಾದ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಬಳ್ಳಾರಿ ಜೈಲಿನಲ್ಲಿ ತುಂಬಾ ಸರಳವಾಗಿ, ಅಂದ್ರೆ ಸಿಬ್ಬಂದಿಗಳು ಮಾತ್ರ ಜೈಲಿನಲ್ಲಿ ಆ ಮಂಟಪವನ್ನ ಅಲಂಕರಿಸಿ ಪ್ರಸಾದವನ್ನ ಕೊಟ್ಟಿದ್ದಾರೆ ಎಲ್ರಿಗೆ. ಈ ವೇಳೆ ಆ ಬಳ್ಳಾರಿ ಜೈಲಿನಲ್ಲಿ ಏನು ಸಿಬ್ಬಂದಿ ಅಲಂಕರಿಸಿ ಪೂಜೆ ಮಾಡಿದ್ರು, ಆ ಪ್ರಸಾದವನ್ನ ನೇರವಾಗಿ darshan ಅವ್ರಿಗೂ ಕೊಟ್ಟಿದ್ದಾರೆ. darshan ಇರ್ತಕ್ಕಂಥ ಸೆಲ್ಗೆ ಹೋಗಿ ಅಲ್ಲಿಂದ ಪೊಲೀಸ್ ಸಿಬ್ಬಂದಿ ಕೊಟ್ಟಾಗ darshan ಕೇಳ್ತಾರೆ, ಏನು ನಮ್ಗೆ ಗಣೇಶ ನೋಡಕ್ ಅವಕಾಶ ಇಲ್ವಾ ಅಥವಾ ಈ ಬಾರಿ ಸಂಭ್ರಮ ಏನು ಇಲ್ವಾ ಅಂತ ಕೇಳಿದಾಗ, ಇಲ್ಲ, ಅದನ್ನ ನೀವು ಜೈಲಿನ ಅಧಿಕಾರಿಗಳನ್ನ ಮಾತ್ರ ನೀವು ಕೇಳ್ಬೇಕು ಅಂತ ಹೇಳಿದ್ದಾರೆ. ಒಟ್ಟಾರೆ darshan ಬಂದಾಗಿಂದ ಈ ವರ್ಷ ಏನೋ ಗೊತ್ತಿಲ್ಲ, ಅಲ್ಲಿ ಸಡಗರ ಸಂಭ್ರಮ ಕಳೆ ಗುಂದಿಲ್ಲ ಇಷ್ಟು. ಮತ್ತೆ ಸಾಮಾನ್ಯ ಕೈದಿಯಂತೆ ಇರತಕ್ಕಂಥ darshanಗೆ ಕಳೆದ 9 ದಿನಗಳಿಂದಲೂ ಕೂಡ ಯಾವುದೇ ಬಿಸಿ ನೀರು ಸ್ನಾನ ಇಲ್ಲ, ತಣ್ಣೀರು ಸ್ನಾನನೇ ಅಲ್ಲಿ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಅಂದ್ರೆ ಈಗ ಜೈಲಿನ ಒಂದೊಂದೇ ಒಂದೊಂದೇ ಪರಿಸ್ಥಿತಿ ಏನು ಅನ್ನೋದನ್ನ ಅರಿವು ಆಗ್ತಾ ಇದೆ. ಒಟ್ಟಾರೆ 4 ಗೋಡೆ ಮಧ್ಯೆ ಇರ್ತಕ್ಕಂಥ darshanಗೆ ಎಲ್ಲವೂ ಕೂಡ ಕಾಡ್ತಾ ಇದೆ. ಅವ್ರೊಂದು ರೀತಿಯ ಆರಂಭದ ದಿನಗಳಿಂದನೂ ಏನು 4 ಗೋಡೆ ಮಧ್ಯೆ ಇದ್ದು ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಮಾಹಿತಿನ ಪಡ್ಕೊಂಡಿದ್ರು. ಅವ್ರನ್ನ ಯಾರ್ಯಾರು ಭೇಟಿ ನೋಡಕ್ ಹೋಗ್ತಿದ್ರು ಎಲ್ಲರ ಹತ್ರನೂ ವಿನಿಮಯ ಮಾಡ್ಕೊಳ್ತಾ ಇದ್ರು. ಆದ್ರೆ ಬಳ್ಳಾರಿ ಜೈಲಿಗೆ ಹೋದ್ಮೇಲೆ ಓನ್ಲಿ ಅವರ ಪತ್ನಿ ಮತ್ತು ಸಹೋದರ ಮಾತ್ರ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿದೆ. ಯಾಕಂದ್ರೆ ಇಲ್ಲಿ ಎಲ್ಲಾ ಬೇಕಾಬಿಟ್ಟಿ ಒಂದಿಷ್ಟು ಜನ ಹೋಗೋರು, ಆದ್ರೆ ಬಳ್ಳಾರಿ ಜೈಲಿನಲ್ಲಿ ಅವ್ರನ್ನ ಅವರ ಪತ್ನಿ ಬಿಟ್ರೆ ಸಹೋದರ ಬಿಟ್ರೆ ಬೇರೆ ಯಾರು ಕೂಡ ಹೋಗಿಲ್ಲ. ಅದೇನೇ ಇದ್ರು ಬಳ್ಳಾರಿ ಜೈಲಿನಲ್ಲಿ ಈಗ ಸಾಮಾನ್ಯ ಕೈದಿಯಂತೆ darshan ಇದ್ದಾರೆ. ಸದ್ಯಕ್ಕೆ ಏನು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದಾದ ಬಳಿಕ ಈಗ ಅವರು ಜಾಮೀನು ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲಾ ತಯಾರಿನ ಮಾಡ್ಕೊಂಡಿದ್ದಾರೆ. ಬಹುಶಃ ಸೋಮವಾರ ಅವರು ಜಾಮೀನು ಅರ್ಜಿಗೆ ಸಲ್ಲಿಕೆ ನಡೆಸಬಹುದು.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಮಲಿಂಗಪ್ಪ, ಜಿಲ್ಲಾಧ್ಯಕ್ಷರು, ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಸಮಾಜ ಸೇವಕರು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ. Karnataka TV ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.